ಹಳೆ ಸೂರ್ಯ ಹಳೆ ಚಂದ್ರ ಹಳೆ ಭೂಮಿ ಹಳೆ ನೀರು ಹಳೆ ಹಿಮಾಚಲ ಗಂಗೆ ಹಳೆ ವಂಶಚರಿತೆ. ಹಳೆಯವಿವು ನೀನಾದರೊಳಾವುದನು ಕಳೆದೀಯೋ ? ಹಳದು ಹೊಸತರೊಳಿರದೆ Mankutimmana. ಮಂಕುತಿಮ್ಮನ ಈ ಕಗ್ಗವು ಕಾಲದ ಅನಂತತೆ ಮತ್ತು ಮಾನವ ಜೀವನದ ಸಾಪೇಕ್ಷತೆಯನ್ನು ಆಳವಾಗಿ ತೋರಿಸುತ್ತದೆ. ಅವರು ಸೂರ್ಯ, ಚಂದ್ರ, ಭೂಮಿ, ನೀರು, Himalaya, ಗಂಗೆ ಮತ್ತು ವಂಶಚರಿತೆಗಳಂತಹ ಶಾಶ್ವತವೆಂದು ತೋರುವ ವಸ್ತುಗಳು ಮತ್ತು ಸಂಸ್ಕೃತಿಗಳನ್ನು ಉಲ್ಲೇಖಿಸುತ್ತಾ, ಮಾನವನ ಜೀವನವು ಈ ಎಲ್ಲದರ ಹಿನ್ನೆಲೆಯಲ್ಲಿ ಎಷ್ಟು ಸಣ್ಣದಾಗಿದೆ ಎಂಬುದನ್ನು ಪ್ರಶ್ನಿಸುತ್ತಾರೆ. ಈ ಕಗ್ಗವು ಹಳೆಯದರ ಮಹತ್ವ ಮತ್ತು ಅದನ್ನು ಹೊಸತರೊಂದಿಗೆ ಹೇಗೆ ಸಮತೋಲನಗೊಳಿಸಬೇಕು ಎಂಬುದರ ಬಗ್ಗೆ ಆಳವಾಗಿ ಚರ್ಚಿಸುತ್ತದೆ. ಕವಿ ಹಳೆಯದನ್ನು ನಮ್ಮ ಅಸ್ತಿತ್ವದ ಆಧಾರ ಎಂದು ಚಿತ್ರಿಸುತ್ತಾರೆ. ನಮ್ಮ ಪೂರ್ವಜರು, ನಮ್ಮ ಸಂಸ್ಕೃತಿ, ನಮ್ಮ ಭೂಮಿ ಇವೆಲ್ಲವೂ ನಮಗೆ ಬೇರುಗಳನ್ನು ನೀಡುತ್ತವೆ. ಮಂಕುತಿಮ್ಮನು ನಾವು ಪ್ರತಿದಿನ ನೋಡುವ ಸೂರ್ಯ, ಚಂದ್ರ, ಭೂಮಿ ಇವು ಕೋಟಿ ಕೋಟಿ ವರ್ಷಗಳಿಂದ ಇವೆ ಎಂದು ಹೇಳುತ್ತಾರೆ. ನಮ್ಮ ವಂಶ ಪರಂಪರೆಗಳು ಕೂಡ ಅನೇಕ ತಲೆಮಾರುಗಳಿಂದ ಬಂದಿವೆ. ಆದರೆ ನಾವು ಈ ಎಲ್ಲದರ ಬಗ್ಗೆ ಮರೆಯುತ್ತೇವೆ. ನಾವು ನಮ್ಮ ಜೀವನವನ್ನು ತುಂಬ ಸಣ್ಣದಾಗಿ ನೋಡುತ್ತೇವೆ. ಅವರು ಮಾನವ ಜೀವನವು ಕಾಲದ ಸಾಗರದಲ್ಲಿ ಒಂದು ಚಿಕ್ಕ ತರಂಗ ಮಾತ್ರ ಎಂದು ಹೇಳುತ್ತಾರೆ. ನಾವು ಬರುತ್ತೇವೆ ಮತ್ತು ಹೋಗುತ್ತೇವೆ, ಆದರೆ ಪ್ರಕೃತಿಯ ಚಕ್ರವು ನಿರಂತರವಾಗಿ ಸಾಗುತ್ತಲೇ ಇರುತ್ತದೆ. ಮಂಕುತಿಮ್ಮನು ಹಳೆಯದು ಮತ್ತು ಹೊಸದು ಎರಡೂ ಪರಸ್ಪರ ಸಂಬಂಧ ಹೊಂದಿವೆ ಎಂದು ಹೇಳುತ್ತಾರೆ. ಹೊಸದು ಹಳೆಯದರಿಂದಲೇ ಹುಟ್ಟುತ್ತದೆ. ನಮ್ಮ ಸಂಸ್ಕೃತಿ, ನಮ್ಮ ಜ್ಞಾನ, ನಮ್ಮ ಕಲೆಗಳು ಎಲ್ಲವೂ ಹಿಂದಿನ ತಲೆಮಾರುಗಳಿಂದ ಬಂದಿವೆ. ಹಳೆಯದನ್ನು ಮರೆತು ಬಿಡುವುದು ಸರಿಯಲ್ಲ ಎಂದು ಕವಿ ಹೇಳುತ್ತಾರೆ. ಆದರೆ ಹೊಸತನ್ನು ಕಲಿಯುವುದು ಮತ್ತು ಬೆಳೆಯುವುದು ಸಹ ಮುಖ್ಯ. ಹಳೆಯದರ ಗೌರವ ಮತ್ತು ಹೊಸತರ ಬೆಳವಣಿಗೆ ಈ ಎರಡರ ನಡುವೆ ಸಮತೋಲನ ಸಾಧಿಸುವುದು ಅತ್ಯಂತ ಮುಖ್ಯ. ಇಂದು ತಂತ್ರಜ್ಞಾನವು ವೇಗವಾಗಿ ಬೆಳೆಯುತ್ತಿದೆ. ಹೊಸ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಳ್ಳುವುದು ಅನಿವಾರ್ಯ. ಆದರೆ ಈ ನಡುವೆ ನಮ್ಮ ಸಂಸ್ಕೃತಿ ಮತ್ತು ಮೌಲ್ಯಗಳನ್ನು ಮರೆಯಬಾರದು. ನಮ್ಮ ವೈಯಕ್ತಿಕ ಜೀವನದಲ್ಲೂ ಅದೇ ತತ್ವ ಅನ್ವಯಿಸುತ್ತದೆ. ನಾವು ಹೊಸ ಜನರನ್ನು ಭೇಟಿಯಾಗಬಹುದು, ಹೊಸ ಕೌಶಲ್ಯಗಳನ್ನು ಕಲಿಯಬಹುದು. ಆದರೆ ನಮ್ಮ ಕುಟುಂಬ, ಸ್ನೇಹಿತರು ಮತ್ತು ಮೂಲಗಳನ್ನು ಮರೆಯಬಾರದು. ನಾವು ನಮ್ಮ ಪೂರ್ವಜರು, ಸಂಸ್ಕೃತಿ ಮತ್ತು ಇತಿಹಾಸದ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಲು ಪ್ರಯತ್ನಿಸಬೇಕು. ಹೊಸ ಭಾಷೆ ಕಲಿಯುವುದು, ಹೊಸ ಹವ್ಯಾಸಗಳನ್ನು ಬೆಳೆಸಿಕೊಳ್ಳುವುದು ಇತ್ಯಾದಿಗಳ ಮೂಲಕ ನಮ್ಮನ್ನು ನಾವು ವಿಕಸಿತಗೊಳಿಸಿಕೊಳ್ಳಬೇಕು. ಹಳೆಯದರ ಮೇಲಿನ ಗೌರವ ಮತ್ತು ಹೊಸತರ ಬೆಳವಣಿಗೆ ಈ ಎರಡರ ನಡುವೆ ಸಮತೋಲನ ಸಾಧಿಸಬೇಕು.
ಮಾನ್ಯ DVGಯವರ ಕಗ್ಗದಲ್ಲಿ ಹೇಳಿರುವಂತೆ ಹಳೆಯದನ್ನು ಮತ್ತು ಹೊಸತನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳುವುದು ನಮ್ಮ ಜೀವನವನ್ನು ಹೆಚ್ಚು ಪೂರ್ಣಗೊಳಿಸುತ್ತದೆ. ನಮ್ಮ ಬೇರುಗಳನ್ನು ಮರೆತು ಬಿಡದೆ ಹೊಸ ಎತ್ತರಗಳನ್ನು ಸಾಧಿಸಲು ಪ್ರಯತ್ನಿಸಬೇಕು. ಈ ಕಗ್ಗವು ನಮಗೆ ಜೀವನದ ಬಗ್ಗೆ ಹೊಸ ದೃಷ್ಟಿಕೋನವನ್ನು ನೀಡುತ್ತದೆ. ನಾವು ನಮ್ಮನ್ನು ಸುತ್ತುವರಿದಿರುವ ಪ್ರಕೃತಿ ಮತ್ತು ಇತಿಹಾಸದೊಂದಿಗೆ ನಮ್ಮನ್ನು ಸಂಪರ್ಕಿಸಿಕೊಳ್ಳುವಂತೆ ಮಾಡುತ್ತದೆ. ನಾವು ನಮ್ಮ ಜೀವನವನ್ನು ಹೆಚ್ಚು ಅರ್ಥಪೂರ್ಣವಾಗಿ ಬದುಕುವಂತೆ ಪ್ರೇರೇಪಿಸುತ್ತದೆ. Mankutimmana ಈ ಕಗ್ಗವು ನಮ್ಮನ್ನು ನಾವೇ ಪ್ರತಿಬಿಂಬಿಸುವಂತೆ ಮಾಡುತ್ತದೆ. ನಾವು ಈ ಜಗತ್ತಿನಲ್ಲಿ ಏಕೆ ಇದ್ದೇವೆ, ನಮ್ಮ ಜೀವನದ ಉದ್ದೇಶವೇನು ಎಂಬ ಪ್ರಶ್ನೆಗಳನ್ನು ನಮ್ಮಲ್ಲಿ ಎಬ್ಬಿಸುತ್ತದೆ. ಈ ಕಗ್ಗವು ನಮಗೆ ಜೀವನದ ಬಗ್ಗೆ ಹೆಚ್ಚು ಆಳವಾಗಿ ಯೋಚಿಸುವಂತೆ ಮಾಡುತ್ತದೆ.